Hi, welcome to my channel. ಇವತ್ತು ನಾನು ಸಿರ್ಸಿಗೆ ಬಂದಿದ್ದೇನೆ. ಇಲ್ಲಿ ಮಲೆನಾಡಿನ ಮೇಳ ನಡೀತಾ ಇತ್ತು ಶನಿವಾರ ಮತ್ತು ಭಾನುವಾರ. ಅಲ್ಲಿಗೆ ನಾನಿವತ್ತು ಬಂದಿದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು, ವಿವಿಧ ರೀತಿಯ ಹಣ್ಣುಗಳ ಗಿಡಗಳನ್ನು ಇಡಲಾಗಿತ್ತು. ವೆರೈಟಿ ವೆರೈಟಿ ಮಾವಿನ ಹಣ್ಣು, ಹಲಸಿನ ಹಣ್ಣು, ತುಂಬ ಬಗೆಯ ಗಿಡಗಳನ್ನು ಇಡಲಾಗಿತ್ತು. ತುಂಬ ಚೆನ್ನಾಗೇ ಇತ್ತು. ಗಿಡಗಳೆಲ್ಲ ತುಂಬ ನೋಡಲಿಕ್ಕೂ ಸಖತ್ತಾಗೇ ಇತ್ತು. ಇವಾಗ ನಾನು ಒಳಗೆ ಹೋದೆ ನೋಡಿ. ಇದು ಹ್ಯಾಂಡ್ಮೇಡ್ ಆಗಿರುತ್ತೆ, ಬ್ಯಾಗ್ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಇತ್ತು ಅಂತಲೇ ಹೇಳ್ಬೋದು. ಇದು 100ರಿಂದ 400ವರೆಗೆ ರೇಟ್ ಇತ್ತು. ಇದು ನೋಡು, ಬೇಬಿ ಪೌಚ್ ಥರ ಚಿಕ್ಕ ಮಕ್ಕಳು ಹಾಕ್ಕೊಳ್ಳೋದು. ಇದು ನೋಡಿ
ನಿಮ್ದು ಇದು ಒಂಚೂರು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀರಾ?
ನೋಡಿ, ಇದೆಲ್ಲ ಉಲ್ಲನ್ನಿಂದ ಮಾಡಿರೋದು, ಎಲ್ಲ ಹೋಮ್ ಮೇಡ್, ಕೈಯಿಂದನೇ ನೇಯ್ದಿರೋ ಅಂಥದ್ದು.
ಎಂತದಿದು? ಮ್ಯಾಟ್ ಅಂದರೆ ಟೇಬಲ್
ತುಂಬ ಚೆನ್ನಾಗಿತ್ತು. ಇದು ಜಸ್ಟ್ 100 ರುಪೀಸ್ ಆಗಿತ್ತು. ಇವರು ಲಂಬಾಪುರದವರಂತೆ.
ಎಲ್ಲ ಹೋಮ್ ಮೇಡೇ, ನೀವೇ ಇಲ್ಲಿಂದವೇ ಇಬ್ಬರು ಮಾಡ್ತೀರಿ.
ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ, ಈ ಥರದ್ದು ಉಲ್ಲನಿಂದು ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಕಾರಿಗೆಲ್ಲ ಹಾಕೋತಾರಲ್ಲ ಆ ಥರದ್ದು.
ಇದೆಲ್ಲ ಪ್ರೈಸ್ ಎಲ್ಲ ಹೆಂಗೆ?
ಇದು ಜಸ್ಟ್ 50 ರುಪೀಸ್ ಆಗಿತ್ತು.
50, ಒನ್ ಪೀಸ್ 50.
ಒಂದು ಪೀಸಿಗೆ 50 ರುಪೀಸು.
ಇದೆಲ್ಲ ಹೆಂಗೆ?
ತುಂಬ ವೆರೈಟಿ ವೆರೈಟಿ ಇತ್ತು. ಇವರೇ ಎಲ್ಲದು ಮಾಡೋದಂತೆ.
ಚೆನ್ನಾಗಿದೆ. ಅಂದರೆ ಶಾಪ್ ಗೀಪ್ ಎಲ್ಲ ಹಿಂಗಿದ್ರಲ್ಲಿ ಹೋಗ್ತೀವಿ, ಸ್ಟಾಲ್ ಇದ್ದಲ್ಲಿ ಹೋಗ್ತೀರಿ.
ನೋಡಿ, ಕಲರ್ ಕೂಡ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು.
ಇದು ಮದುವೆಗೆಲ್ಲ
ನೋಡಿ, ಈ ಥರ ಇದು ಅಕ್ಷತೆ ಎಲ್ಲ ಹಾಕಲಿಕ್ಕೆ. ಇದು ಪರ್ಲಿಂದ ಮಾಡಿರೋದು. ನೋಡಿ, ಇದರಲ್ಲೂ ವೆರೈಟೀಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ.
ಡೆಲಿವರಿ ಎಲ್ಲ ಕೊಡ್ತೀರಾ?
ಅಕ್ಷತೆಯನ್ನು ಹಾಕ್ಬೋದು, ಅರಿಶಿನ ಕುಂಕುಮವನ್ನು ಹಾಕ್ಬೋದು. ಮದುವೆ ಟೈಮಲ್ಲೆಲ್ಲ ಬೇಕಾಗತ್ತಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಇವರೇ ಮಾಡಿರೋದು ಕೈಯಿಂದ.
ಕೀ ಬಂಚ್
ನೋಡಿ, ಕೀ ಬಂಚ್ ಜಸ್ಟ್ 10 ರುಪೀಸ್ ಅಂತ ಇದು.
ಇದು 20ನಾ?
10 rupees.
10 rupee.
ಹೊರಗಡೆ ಕಳಿಸ್ತಾ ಇದ್ರ?
ಓಕೆ. ಇದೆಲ್ಲ ಯಂತ್ರದಿಂದ ಮಾಡಿರ್ತಾ?
ಬ್ಯಾಗ್ ಕೂಡ ಚೆನ್ನಾಗಿತ್ತು.
ಬಟವಾ ದಾರ, ಹಾಂ, ಅದರಿಂದ ನೇಯ್ತ್ರಿ?
ಕ್ರೋಶದಲ್ಲಿ.
ಕ್ರೋಶದಲ್ಲಿ. ಹಾಂ ಹಾಂ.
ಹೆಂಗೆ ಇವೆಲ್ಲ?
50 ರೂಪಾಯಿಂದ ಹಿಡಿದು 400 ರೂಪಾಯಿ.
ಹಾಂ, ಇದಕ್ಕೆಲ್ಲ ಹೆಂಗೆ?
ಇದಕ್ಕೆಲ್ಲ 400.
ಇದಕ್ಕೆ 400. 50 ಜಸ್ಟ್ ಅಮೌಂಟ್. ಓ, ಬೇಬಿ ದಿಕ್ಲಿಗೆ.
ಇದು 200.
ಇದು 200.
ನೋಡಿ, ಹಳ್ಳಿಗಳಲ್ಲಿ ಸಿಗುವಂತಹ ಹೂವಿನ ಗಿಡ ಕೂಡ ತುಂಬ ಮಾರಾಟ ಆಗ್ತಾ ಇತ್ತು. ಇದು ನೋಡಿ ಕೇತಕ್ಕಿ ಎಷ್ಟು ಚೆನ್ನಾಗಿದೆ ಅಂತ. ಕೇತಕ್ಕಿ ತರಕಾರಿ ಸಸಿಗಳೆಲ್ಲ ಇತ್ತು. ದಾಸವಾಳ ಗಿಡ ಅಂತೂ ವೆರೈಟಿ ವೆರೈಟಿ ಆಗಿತ್ತು. ಎಲ್ಲ ಥರದ ಹೂವಿನ ಗಿಡಗಳು ಕೂಡ ಇಲ್ಲಿ ಇದ್ವು. ಅಂದರೆ ಮಲೆನಾಡಲ್ಲಿ ಯಾವ್ಯಾವ ಥರ ಹೂವಿನ ಗಿಡ ಬೆಳೀತಾರೆ ಅದೆಲ್ಲ ಕೂಡ ಇಲ್ಲಿ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಬೀಜಗಳು ಅಂದರೆ ಮನೆಯಲ್ಲೇ ಬೀಜ ಮಾಡಿರ್ತಾರಲ್ಲ ಗಿಡ ನೆಟ್ಕೊಂಡು ಅದಾಗಿತ್ತು. ಕತ್ತಿಯವರೆ, ಬಸಳೆ ಸೊಪ್ಪಿನ ಗಿಡ ಎಲ್ಲದೂ ಇತ್ತು ನೋಡಿ. ಉದ್ದ ಹಾಗಲಬಳ್ಳಿ ಎಲ್ಲದೂ ಇತ್ತು ನೋಡಿ. ಎಲ್ಲ ಮನೆಯಲ್ಲೇ ಮಾಡಿರುವಂಥದ್ದು. ಕೆಂಪು ಹರವೆ, ಪಾಲಕ್ ನೋಡಿ, ಇದೆಲ್ಲ ಮನೆಯಲ್ಲೇ ಮಾಡಿರುವಂತಹ ಹಲಸಿನಕಾಯಿ ಚಿಪ್ಸ್ ಆಗಿತ್ತು. ನೋಡಿ, ಇಲ್ಲಿ ದಾಸವಾಳ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ. ಇದು ವನಸಿರಿ ಚೆನ್ನಾಗಿತ್ತು. ಈ ಶಾಪು ಯಾವಾಗೂ ಇರುತ್ತೆ, TSS ಪಕ್ಕನೇ ಇರುವಂಥದ್ದು. ನೋಡಿ, ಇದು ಕೋಕಂ ಯಾವಾಗೂ ಇರುತ್ತಲ್ಲ, ಮುರುಗ್ಲ ಹಣ್ಣಿನ ಸಿಪ್ಪೆಯಾಗಿದ್ದೆ. ಇದು ಮುರುಗ್ಲ ಹಣ್ಣಿನ ಸಿಪ್ಪೆ. ಇದು ಮಳೆಗಾಲದಲ್ಲಿ ಮಾತ್ರ ಇರತ್ತಲ್ಲ, ಅದಕ್ಕೆ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಇದೆಲ್ಲ ಫುಲ್ ಆರ್ಗ್ಯಾನಿಕ್ ಆಗಿ ಇರುವಂಥದ್ದು.
ನೋಡಿ, ಐಸ್ ಕ್ರೀಮ್ ಕೂಡ ಇತ್ತು. ಮಾವಿನ ಹಣ್ಣು ಫ್ಲೇವರು, ಜಾಕ್ ಫ್ರೂಟು, ಕಾಡು ಮಾವಿಂದು, ಅಡಿಕೆ ಐಸ್ ಕ್ರೀಮ್ ಎಲ್ಲ ಇತ್ತು.
ಇವತ್ತೇ ಫಸ್ಟ್ ಟೈಮ್ ಕೇಳಿರೋದಲ್ಲ ಅಡಿಕೆದು.
ನೋಡಿ, ಇದು ಹಳ್ಳಿ ಕಡೆ ತೋಟದಲ್ಲಿ ಸಿಗುವಂಥ ಹಾಳೆಯಿಂದ ಮಾಡಿರುವಂತಹ ಕಪ್ಪು. ಇದರಲ್ಲೇ ಐಸ್ ಕ್ರೀಮ್ ಕೂಡ ಕೊಡ್ತಾರೆ. ನಾವು ಜಾಕ್ ಫ್ರೂಟ್ ಫ್ಲೇವರಿನ ಐಸ್ ಕ್ರೀಮನ್ನು ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಎಲ್ಲರೂ ಸಿಕ್ಕರೆ ಟೇಸ್ಟ್ ಮಾಡ್ಬೋದು.
ಇದೆಲ್ಲ ಹೋಮ್ ಮೇಡಾನ? ಹೋಮ್ ಮೇಡ.
ಇಲ್ಲಿ ಹಳ್ಳಿಯಲ್ಲಿ ಮಾಡಿರುವಂತಹ ಹಪ್ಪಳ, ಚಿಪ್ಸ್ ಎಲ್ಲ ಸಿಕ್ತಿತ್ತು. ನೋಡಿ, ಇದು ಮಾವಿನ ಹಣ್ಣಿನ ರಸದಿಂದ ಮಾಡಿರುವಂಥದ್ದು ಮಾವಿನ ಸಾಟ್ ಅಂತ. ಇದು 250 ಗ್ರಾಮ್ ಏನೋ ಇರುತ್ತೆ, 100 ರುಪೀಸು.
ಎಷ್ಟು ಹಪ್ಪಳ ಇರುತ್ತೆ?
ನೋಡಿ, ಇದು ಹಲಸಿನಕಾಯಿ ಚಿಪ್ಸು
20 130ನಾ?
20 ಇರುತ್ತೆ, 120 ರೂಪಾಯಿ ಅಂತೆ.
120.
ಚೆನ್ನಾಗೇ ಇತ್ತು. ನಾನು ಒಂದೆರಡು ಕಟ್ಟನ್ನು ತಗೊಬಂದೆ. ನೋಡಿ, ಇದು ಬೀಜಗಳು ಎಲ್ಲ ಇತ್ತು,
ಇದೇನು ಮಗೆ? ಇದು ಮಗೆ ಬೀಜನ?
ಸೌತೆ ಬೀಜ ಎಲ್ಲ ವೆರೈಟಿ ವೆರೈಟಿ ಬೀಜಗಳು ಹಳ್ಳಿಯಿಂದನೇ ಮಾಡಿರೋ, ಅಂದರೆ ಹಳ್ಳಿಲೇ ಬೆಳೆದು ಬೀಜ ಮಾಡಿರೋ ಅಂಥದ್ದು,
ಮಗೆ ಅಲ್ಲ, ಸೌತೆ. ಮತ್ತು ಕಲರ್ ಚೇಂಜ್,
ಫುಲ್ ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಅಂಥದ್ದಾಗಿರುತ್ತೆ.
ಕಲರ್ ಕೊಟ್ಟಿರ್ತೀರ, ಹಾಳಾಗಬಾರ್ದು ಅಂತ.
ಇದು ಹೂವಿನ ಬೀಜಗಳು ಎಲ್ಲ ಇತ್ತು. ನೋಡಿ, ಗ್ಲಾಡಿಯೋಲಸ್ ಹೂವು ಅಂತ ಹೇಳ್ತಾರಲ್ಲ, ಅದ್ರ ಬೀಜ ಇದು. ಹೂವು ಹಾಗಾಗತ್ತೆ.
ಇದೆಂತ ಹೂಗಳು?
ನೋಡಿ, ಈ ಹೂವು ಚೆನ್ನಾಗಿರತ್ತೆ, ಎಲ್ಲ ಕಲರು ಇರತ್ತಂತೆ ಅದರಲ್ಲಿ. ನೋಡಿ, ಇದು ರಾಗಿ ಬೋಟಿನಂತೆ, ತುಂಬ ಚೆನ್ನಾಗಾಗತ್ತೆ. ಟೇಸ್ಟ್ ಮಾಡಲಿಕ್ಕೆ ಕೂಡ ಕೊಟ್ಟರು. ಇದು 3 ಪ್ಯಾಕಿಗೆ 100 ರೂಪಾಯಿ ಆಗಿತ್ತು. ನೋಡಿ, ಬೋಟಿಯನ್ನು ಕರೆದು ಕೂಡ ಇಟ್ಟಿದ್ದಾರೆ, ಟೇಸ್ಟ್ ಮಾಡ್ಬೋದಾಗಿತ್ತು, ಚೆನ್ನಾಗಿತ್ತು. ನಾನು ಕೂಡ 3 ಪ್ಯಾಕೆಟ್ ತೊಗೊಂಡು ಬಂದೆ.
ಹೆಲ್ದಿಯಾಗಿರತ್ತಲ್ಲ ಅದಕ್ಕೆ. ನೋಡಿ, ಇದೆಲ್ಲ ಶೋ ಗಿಡ ಆಗಿರತ್ತೆ. ಏಲಕ್ಕಿ ಗಿಡ, ಅಡಿಕೆ ಗಿಡ ಎಲ್ಲದೂ ಇತ್ತು.
ನಾವು ಹೆಲ್ತ್ ಬೂಸ್ಟರಾಗಿ ನಾವು ರೆಡಿ ಮಾಡಿದ್ದೀವಿ. ಇದರೊಳಗಡೆ
5 ಫ್ಲೇವರ್.
5 ಫ್ಲೇವರ್ ಇದೆ. 5 ಫ್ಲೇವರ್ ಅಂದರೆ ಒಂದು ಪ್ರೀಮಿಯಂ ಅಂತೇಳಿ, ಇನ್ನೊಂದು ಸರಸ್ಪರಿಲ. ಸರಸ್ಪರಿಲ ಅಂದರೆ ನಮ್ಮಲ್ಲಿ ಲೋಕಲ್ ಆಗಿ ಹಾಲು ಬೇವು ಅಂತ ಹೇಳ್ತೀವಿ ಅದು. ಆಮೇಲೆ ವೆನಿಲಾ, ಚಾಕ್ಲೇಟು, ಮತ್ತು ಕಾಫಿ ಇದೆ.
ವೆನಿಲಾ ಚಾಕ್ಲೇಟ್ ಕಾಫಿ.
5 ಫ್ಲೇವರ್ ಇದೆ. 5 ಫ್ಲೇವರ್ ಜೊತೆಗೆ ನಾವು ಸ್ಟಾರ್ಟ್ ಮಾಡಿದ್ದು 2019ರಲ್ಲಿ ಸ್ಟಾರ್ಟ್ ಮಾಡಿ ಈಗ 5 ವರ್ಷ ಆಯಿತು. ಆಲ್ರೆಡಿ ನಾವೀಗ ಎಲ್ಲ ರಾಜ್ಯಗಳನ್ನು ನಾವು
ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ?
ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ಆಲ್ಮೋಸ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಇದರ ಒಂದು ವ್ಯಾಲ್ಯೂ ಅಡಿಷನ್ ಆಗಿ ಅದನ್ನು ಕಳಿಸ್ತಾ ಇದ್ದೀವಿ. ಹೊರ ದೇಶಕ್ಕೆ ಕಳಿಸ್ಲಿಕ್ಕೆ ನಾವು ಕೆಲವಷ್ಟು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಈಗ. ಅಂದರೆ ಏನು ಕಾಗದ ಪತ್ರಗಳೆಲ್ಲ ಬೇಕಾಗತ್ತೆ, ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನದಲ್ಲಿ ಆಗುತ್ತೆ.
ಆಗತ್ತೆ.
ಅದ್ರ ಜೊತೆಗೆ ನಾವೀಗ ಇದನ್ನು ಚಾಕ್ಲೇಟನ್ನು ರೆಡಿ ಮಾಡಿದ್ದೀವಿ.
ಚಾಕ್ಲೇಟ್, ಇದು ಚಾಕ್ಲೇಟ್, ಇದು ಅರೆಕನೆಟ್ ಬಿಸ್ಕೆಟ್.
ಸಾರಿ, ಬಿಸ್ಕೆಟನ್ನು ರೆಡಿ ಮಾಡಿದ್ದೀವಿ. ಅರೆಕನಟ್ಟಿನ ಬಿಸ್ಕೆಟ್.
ಓಕೆ ಓಕೆ ಸರ್, ಎಲ್ಲ ಸಿರ್ಸಿಲ್ಲೇ ಮಾಡ್ತೀರಿ?
ಇದರಲ್ಲಿ ನಿಮಗೆ 100 ಗ್ರಾಮ್ ನಮ್ಮದು ಫ್ಯಾಕ್ಟ್ರಿ ಇದೆ, ಹುಕ್ಕಿಕೊಪ್ಪಲಲ್ಲಿ ಫ್ಯಾಕ್ಟ್ರಿ ಇದೆ.
ಫ್ಯಾಕ್ಟ್ರಿ. ಓಕೆ,
ಫ್ಯಾಕ್ಟ್ರಿನಲ್ಲಿ ನಮ್ಮದು ರೆಡಿ ಆಗ್ತದೆ ಎಲ್ಲ ಅಲ್ಲೇ ರೆಡಿ ಆಗ್ತದೆ ಆಲ್ಮೋಸ್ಟ್ ಎಲ್ಲ ಇದೆ.
ಎಲ್ಲ. ಓಕೆ, ಅಂದರೆ ರೈತರಿಂದ ಅರೆಕಾನಟ್ ಪರ್ಚೇಸ್ ಮಾಡಿ ಮಾಡ್ತೀರಾ ಅಥವಾ ನಿಮ್ಮದೇ?
ಸದ್ಯಕ್ಕೆ ನಮ್ಮದೇ ಬೇಕಷ್ಟು ಸಿಗುತ್ತೆ, ನಮ್ಮದೇ ಇದೆ.
ಹಾಂ,
ನಮ್ಮದೊಂದು 80-90 ಕ್ವಿಂಟಲ್ ಬರುತ್ತೆ, ಅದನ್ನೇ ತಗೊಂಡು ಮಾಡ್ತೀವಿ.
ಓಕೆ.
ಇದನ್ನು ಕುಡಿದು ನೋಡಿ ಟೇಸ್ಟ್
ಅರೆಕಟಿ
ಅರೇಕಾ ಟೀ ಅಲ್ಲ, OJaas health booster.
Okay,
Areca tea ಎಲ್ಲ ಮತ್ತು ಬೇರೆ ಕಂಪನಿಯವ್ರದ್ದಿದೆ.
ಹಾಂ.
ಅಂದರೆ ನೀವು ಮೊದಲು ನಾನೇ ಬಂದದ್ದು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. Thank you.